ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋ ಯಾವುದೇ ರೀತಿ ವ್ಲಾಗ್ ಆಗಿರೋದಿಲ್ಲ, ಇದು ಒಂದು ಮೋಟಿವೇಶನ್ ವಿಡಿಯೋ, ಎಲ್ಲರಿಗೂ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಹತ್ರ ಇರೋದು ನಾಲ್ಕು ಮಾತನ್ನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ನಾಲ್ಕು ನಾಲ್ಕು ಜನರಿಂದ ಎಂಟು ಜನ, ಎಂಟು ಜನದಿಂದ ಸಾವಿರ ಜನ, ಹಿಂಗೆ ಗೊತ್ತಾಗಿ ಒಂದು ನಾಲ್ಕು ಜನಕ್ಕೆ ಈ ವಿಷಯ ಯೂಸ್ ಆದರೆ, ಉಪಯೋಗ ಆದರೆ ಸಾಕು ಅಷ್ಟೇ, ಮತ್ತೇನು ಬೇಡ. ಮತ್ತು ಇದರಿಂದ ಒಳ್ಳೇದಾದರೆ ಸಾಕು ಅಂತ ಹೇಳ್ತಾ ಇದ್ದೀನಿ. ಜಾಸ್ತಿ ರೈತರು ಹೊಲದಲ್ಲಿ, ಈ ಪ ತೋಟದಲ್ಲಿ, ಫಾರೆಸ್ಟಲ್ಲಿ ಇರೋರಿಗೆ ಈ ವಿಷಯ ತುಂಬ ಯೂಸ್ ಆಗುತ್ತೆ. ಏನಪ್ಪ ಆ ವಿಷಯ ಅಂದ್ರೆ, ಅದನ್ನ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡಾಕತ್ತೀರಿ, ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ನಮ್ಮ ವಿಡಿಯೋ ಶೇರ್ ಮಾಡ್ರಿ, ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡ್ರಿ ದಯವಿಟ್ಟು. ಬರ್ರಿ ಇವತ್ತಿನ ಟಾಪಿಕ್ ಮಾತಾಡೋಣ. ಏನಪ್ಪ ಅಂದ್ರೆ, ಎಲ್ಲರ ಎಲ್ಲ ಕಡೆ ನೋಡಿರ್ತೀರಿ, ಎಲ್ಲ ಊರಾಗೂ ಹಾವುಗಳು ಇದ್ದೇ ಇರ್ತಾವ. ಏನಪ್ಪಾ ಅಂದ್ರೆ ನಮ್ಮ ಕಡೆನೂ ಜಾಸ್ತಿ ಹಾವು ಅದಾವ ಉತ್ತರ ಕರ್ನಾಟಕ ಸೈಡು. ಆದಷ್ಟು ಜಾಸ್ತಿ ಫಾರೆಸ್ಟ್ ಕಡೆ, ಈ ಹೊಲಗಳ್ದಾಗ ಮತ್ತು ತೋಟಗಳ್ದಾಗ ಜಾಸ್ತಿ ಇರ್ತಾವ. ಯಾರೆಲ್ಲ ಹಾವು ನೋಡಿರ್ತೀರಿ ಮತ್ತು ಯಾವ್ಯಾವ ಥರ ಹಾವು ನೋಡಿರ್ತೀರಿ, ಯಾವ ಕಡೆ ಕರ್ನಾಟಕದಾಗ ಎಲ್ಲ ಕಡೆ ಯಾವ್ಯಾವ ಕಡೆ ಜಾಸ್ತಿ ಹಾವುಗಳು ಇರ್ತಾವು ಅನ್ನೋದನ್ನ ಕಮೆಂಟ್ ಮಾಡ್ರಿ, ಗೊತ್ತಾಗ್ಲಿ ಎಲ್ಲರಿಗೂ ಯಾವ ಯಾವ ಕಡೆ ಜಾಸ್ತಿ ಹಾವು ಅದಾವ ಅಂತ ಹೇಳಿ ಕಿಶಿಂದ. ಈಗ ಹೇಳೋನ್ ಬರ್ರಿ ಟಾಪಿಕ್ ಏನಪ್ಪಾ ಅಂದ್ರೆ, ಇಡೀ ಜಗತ್ತೊಳಗ ನಾಲ್ಕು ಸಾವಿರ ಟೈಪ್ ಹಾವು ಅದಾವ. ಅಂದ್ರೆ ನಾಲ್ಕು ಸಾವಿರ ಟೈಪ್ ಏನು ಜಾತಿ ಹಾವು, ಜಾತಿ ನಾವು ಸಾದಾ ಮಾತಾಡೋ ಭಾಷೆ ಒಳಗೆ ಹೇಳ್ಬೇಕಪ್ಪ ಅಂದ್ರೆ ಅರ್ಥ ಆಗ್ತೈತಿ. ನಾಲ್ಕು ಸಾವಿರ ಜಾತಿ ಹಾವು ಅದಾವ ಇಡೀ ಜಗತ್ತಿನೊಳಗ. ಮತ್ತು ಅದ್ರೊಳಗ ಇಂಡಿಯಾ ಅಂದ್ರೆ ನಮ್ಮ ಭಾರತದ ಒಳಗ ಎಷ್ಟಂದ್ರ ಐದ್ನೂರು ಟೈಪ್ಸ್, ಐದ್ನೂರು ಜಾತಿಯ ಹಾವುಗಳದಾವ. ಐದ್ನೂರು ಜಾತಿಯ ಹಾವುಗಳೊಳಗ ಅದ್ರಾಗ ನಮ್ಗ ನಾಲ್ಕು ಜಾತಿ ಹಾವುಗಳು ಮಾತ್ರ ವಿಷಕಾರಿ, ಜಾಸ್ತಿ ವಿಷಕಾರಿಗಳು ಹಾವುಗಳು ಇರ್ತಾವ. ಮತ್ತು ಅವು ಯಾವಪ್ಪ ಅಂದ್ರೆ ಇಲ್ಲಿ ಸೈಡ್ ಫೋಟೋ ಹಾಕಿರ್ತೀನಿ, ನೋಡಿರಿ, ನೋಡ್ಕೊಂಡಿರಿ, ತಿಳ್ಕೊಂಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ವಿಷಕಾರಿ ಹಾವುಗಳಂತ ಯಾಕೆ ಹೇಳ್ಬೇಕಪ್ಪ ಅಂದ್ರೆ, ಈಗ ನೋಡ್ರಿ ಗೊತ್ತಿರ್ತೈತಿ ನಿಮ್ಗೆ ಎಲ್ಲ ಕಡೆ ಯಾವ್ದಾರ ಒಂದು ಊರಾಗ ಹಳ್ಳಿ ಕಡೆ ಜಾಸ್ತಿ, ಹಳ್ಳಿ ಕಡೆನೆ, ಸಿಟಿ ಒಳಗೆ ಜಾಸ್ತಿ ಹಾವುಗಳು ಬರೋದಿಲ್ಲ. ಯಾಕಂದ್ರೆ ಜನಗಳು ಇರೋ ಈ ಮನ್ ಮಂದಿ ಜಾಸ್ತಿ ಎಲ್ಲಿರ್ತಾರ ಅಲ್ಲಿ ಹಾವುಗಳು ಜಾಸ್ತಿ ಬರೋದಿಲ್ಲ. ಹೊಲಗಳ್ದಾಗ ಮತ್ತು ತೋಟಗಳ್ದಾಗ ಜಾಸ್ತಿ ಕಸ ಇದ್ರ ಫಾರೆಸ್ಟ್ ಒಳಗೆ ಅಲ್ಲಿ ಜಾಸ್ತಿ ಹಾವು ಇರ್ತಾವ. ಮತ್ತು ಹಳ್ಳಿಗಳ್ದಾಗ ಜಾಸ್ತಿ ಈ ಸದ್ಯ ಏನಾಗ್ತಾವ, ಒಬ್ರಿಗೆ ಯಾರಿಗೋ ಹಾವು ಕಚ್ತಪ್ಪ ಅಂದ್ರೆ ಅದನ್ನ ಏನು ಮಾಡ್ತಾರ ಅವ್ರ ಆ ಊರಾಗೂ ಇರ್ತಾರ, ಹಳ್ಳಿ ಒಳಗೂ ಈ ಥರ ಏನು ಹಾವು ಹಾವಿನ ವಿಷ ಇಳಿಸೋರು ಮತ್ತು ಹಾ ವಿಷ ತೆಗಿಯೋರು, ಅದನ್ನ ಗುಣ ಗುಣಮುಖ ಮಾಡೋರು ಇದ್ದೇ ಇರ್ತಾರ. ಹಾಸ್ಪಿಟಲ್ಗಳು ಜಾಸ್ತಿ ಇರಂಗಿಲ್ಲ ಹಳ್ಳಿ ಒಳಗೆ, ಇದ್ರೂ ಅಲ್ಲಿ ಹೋಗಂಗಿಲ್ಲ ಅವರು. ಯಾಕಂದ್ರೆ ಇಲ್ಲಿ ವಿಷ ಇಳಿಸ್ತಾರ ಬಾ ಅಂತೇಳಿ ಕಿಶಿಂದ ವಿಷ ತೆಗಿತಾರ ಅಂತೇಳಿ ಅಲ್ಲಿ ಹೋಗ್ತಾರ. ಮತ್ತು ಅದರಿಂದ ಏನಾಗ್ತೈತಪ್ಪ ಅಂದ್ರೆ, ಆ ವಿಷಕಾರಿ ಹಾವು ಮತ್ತು ವಿಷ ಇಲ್ಲಾರ ಹಾವಪ್ಪ ಅಂದ್ರೆ ನೂರರೊಳಗೆ ಎಂಬತ್ತು ಪರ್ಸೆಂಟೇಜ್ ಒಳಗೆ ಹಾವುಗಳೊಳಗೆ ವಿಷ ಇರೋದಿಲ್ಲ. ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಎಂಬತ್ತು ಪರ್ಸೆಂಟೇಜ್ ಹಾವೊಳಗೆ ವಿಷ ಇರೋದಿಲ್ಲ. ಅದ್ರೊಳಗೆ ಇಪ್ಪತ್ತು ಪರ್ಸೆಂಟೇಜ್ ಹಾವುಗಳ ಒಳಗೆ ವಿಷ ಮಾತ್ರ ಇರ್ತೈತಿ. ಅದ್ರಾಗ ಯಾವ ನಮ್ಗೆ ಹಳ್ಳಿ ಒಳಗೆ ನಾವು ಏನೂ ನೋಡಂಗಿಲ್ಲ. ಫಸ್ಟ್ ಹಾವು ಕಚ್ಚಿದ ತಕ್ಷಣ ಏನು ಮಾಡ್ತೀವಿ, ಅಲ್ಲಿ ಹೋಗ್ತೀವಿ, ಅವ್ರು ಯಾರು ವಿಷ ತೆಗಿಯೋರ್ ಕಡೆ ಹೋಗ್ತೀವಿ. ಆ ಥರ ಮಾಡಬಾರ್ದು. ಮೊದಲ ನಮ್ಗೆ ಯಾವ ಅದು ಹಾವು ಯಾವ್ದು ಕಚ್ಚಿದೆ ಅಂತ ನೋಡಬೇಕು. ಅವ್ರಿಗಂತೂ ಕಚ್ಚಿದವ್ರಿಗಂತೂ ಗೊತ್ತಿರ್ತೈತಿ. ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಅಂದ್ರೆ ಓಕೆ, ಗೊತ್ತಾ ಆಗೋವರೆಗೂ ಅದನ್ನ ಹಾವು ಯಾವುದು ಕಚ್ಚದಂತ ಮೊದಲು ಅದನ್ನ ನೋಡ್ಬೇಕು. ಯಾಕಪ್ಪ ಅಂದ್ರೆ ವಿಷಕಾರಿ ಹಾವನ್ನ ಅಥವಾ ವಿಷ ಇಲ್ಲದ ಹಾವು ಕಚ್ಚಿದೆ ಅಂತ ನೋಡ್ಬೇಕಾಗತ್ತ. ಯಾಕಪ್ಪ ಅಂದ್ರೆ ವಿಷಕಾರಿ ಹಾವು ಕಚ್ಚಿದ್ರ ವಿಷ ತಗೋ ವಿಷ ತೆಗಿಯೋದು ಭಾಳ ಕಷ್ಟ ಆಗ್ತೈತಿ. ಅದಕ್ಕೆ ಯಾ ಎಲ್ಲೂ ಹಳ್ಳಿ ಒಳಗಾಗ್ಲಿ ಯಾವುದೇ ಮನೆ ಒಳಗಾಗ್ಲಿ ತೆಗಿಯಕ್ ಆಗೋದಿಲ್ಲ. ಮನೆಯೊಳಗೆ ಅದನ್ನ ಅದನ್ನ ಹಾಸ್ಪಿಟಲ್ಗೆ ಹೋಗಿ ನೀವು ಆ ಗುಣಮುಖ ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ಯಾ ಎಲ್ಲರೂ ಏನು ತಪ್ಪು ಮಾಡ್ತಾರಪ್ಪ ಅಂದ್ರೆ ಅದು ಯಾವುದೇ ಹಾವು ಕಚ್ಚಿರ್ಲಿ ವಿಷ ತೆಗಿಯೋರ್ ಕಡೆ ಹೋಗ್ಬಿಡ್ತಾರ. ಅದು ವಿಷ ಇರೋದು ಕಚ್ಚಿದೆಯೋ ಅಥವಾ ವಿಷ ಇಲ್ಲಾರ್ದು ಕಚ್ಚಿರೋದು ಅದನ್ನ ನೋಡೋದೇ ಇಲ್ಲ. ಅವ್ರೇನು ಮಾಡ್ತಾರ, ವಿಷ ಇಲ್ಲಾರ್ದ ಹಾವು ಕಚ್ಚಿತ್ತಪ್ಪ ಅಂದ್ರೆ ಅವರು ಏನೋ ಒಂದು ಔಷಧಿ, ಏನೋ ಒಂದು ಗೌಂಟಿ ಔಷಧಿ ಅಂತಾರಲ್ಲ ನಮ್ಮ ಆಯುರ್ವೇದಿಕ್, ಮತ್ತು ಆ ತಪ್ಲ ಈ ತಪ್ಲ ಅಂತೇಳಿ ಕೇಸಿಂದ ಹಚ್ಚಿ ಏನೋ ಒಂದು ಮಾಡ್ತಾರ. ಅದು ಒಂದು ತಾಸು ಎರಡು ತಾಸು ಒಳಗೆ ಆರಾಮ ಆಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹಳ್ಳಿ ಕಡೆ ಏನು ಮಾಡ್ತಾರ, ಹ್ಞೂ ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ. ನಿದ್ದೆ ಯಾಕೆ ಮಾಡಬಾರ್ದು ಅಂತ ಹೇಳ್ತಾರಂದ್ರೆ ಅವ್ರು ಬ ಬದುಕಿದ್ದಾರೋ ಹೋದ್ ಹೋಗಿದಾರೋ ಅದನ್ನ ನೋಡೋ ಸಲುವಾಗಿ ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ. ನಿದ್ದೆ ಮಾಡಿದರೂ ಏನು ಅದಕ್ಕೆ ಸಮಸ್ಯೆ ಇಲ್ಲ, ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಬ ಬದುಕಿದಾರೋ ಇಲ್ಲೋ ಅಂತ ತಿಳ್ಕೊಳಕ ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಓಕೆ. ಫಸ್ಟ್ ನೀವು ವಿಷಕಾರಿ ಹಾವು ಕಚ್ಚಿತಪ್ಪ ಅಂದ್ರೆ ಫಸ್ಟ್ ಫಸ್ಟ್ ನೀವು ಕೆಲಸ ಮಾಡಬೇಕು, ಹಾಸ್ಪಿಟಲ್ ಹೋಗಬೇಕು. ಅಲ್ಲಿ ಇಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಒಂದೊಂದು ಸಾರಿ ವಿಷ ಇಳಿಬೋದು, ಇಲ್ಲಾಂದ್ರೆ ಇಳಿಯಂಗಿಲ್ಲ. ಅದು ಹಾಸ್ಪಿಟಲ್ಗೆ ಹೋದ್ರನ ಗುಣಮುಖ ಆಗ್ತೈತಿ. ಹಾವು ಕಚ್ಚಿದ ಒಂದು ಗಂಟೆ ಒಳಗಡೆ ನೀವು ಹಾಸ್ಪಿಟಲ್ ಸೇರಬೇಕು. ಆಲ್ಮೋಸ್ಟ್ ಸಮೀಪ ಇರೋದು ಯಾವುದು ಹಾಸ್ಪಿಟಲ್ ಇರ್ತಾವೆ ಬೇಗ ನೀವು ಹಾಸ್ಪಿಟಲ್ ತಲುಪ್ರಿ. ಅಲ್ಲಿ ಇಲ್ಲಿ ಹೋಗಿ ಮತ್ತು ನೀವು ಪ್ರಾಣ ಹೋದ್ರೆ ನಿಮಗೆ ನಷ್ಟ. ಅದಕ್ಕೆ ವಿಷಕಾರಿ ವಿಷ ಇಲ್ಲಾರ್ದ ಹಾವು ಕಚ್ಚಿತ್ತಪ್ಪ ಅಂದ್ರೆ ಅಲ್ಲೇ ಹಳ್ಳಿ ಒಳಗೆ ಗುಣ ಆಗ್ತಾವೆ ಒಂದೊಂದು ಕಡೆ. ಹಾಸ್ಪಿಟಲ್ ಹೋಗ್ಬೇಕಾಗ್ತೈತಿ ವಿಷಕಾರಿ ಹಾವು ಕಚ್ಚಿದ್ರೆ. ಓಕೆ, ಈ ವಿಷಯ ಆಯಿತು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಈಗ ನೀವು ನೋಡಿರ್ತೀರಿ ಸೋಷಿಯಲ್ ಮೀಡಿಯಾದಾಗ ಜಾಸ್ತಿ ಹಾವು ಹಿಡಿತಾರ ಮಂದಿ ಜನ. ಸಣ್ಣ ಸಣ್ಣ ಹುಡುಗರ್ನು ಹಾವು ಹಿಡಿಯಾಕತ್ತಾರ ಈಗ, ಹೌದಲ್ಲ? ನೋಡಿರ್ತೀರಲ್ಲ ನೀವು? ಸಣ್ಣ ಸಣ್ಣ ಹುಡುಗರು ಹಾವು ಹಿಡಿತಾರೆ. ಯಾಕೆ ಹಿಡಿತಾರಪ್ಪ ಅಂದ್ರೆ ಅವ್ರಿಗೆ ಗೊತ್ತಿರ್ತೈತಿ ವಿಷಕಾರಿ ಹಾವು ಯಾವುದು, ವಿಷ ಇಲ್ಲಾರ ಹಾವು ಯಾವುದು, ಮೊದಲು ಹಾವು ಯಾವುದು ಅಂತ ನೋಡ್ತಾರೆ ಅವರು. ನೋಡಿ ಆಮೇಲೆ ಅದನ್ನ ಹೆಂಗೆ ಹಿಡಿಬೇಕು, ಯಾವ ರೀತಿ ಟ್ರೀಟ್ ಮಾಡ್ಬೇಕಂತ ನೋಡ್ತಾರೆ. ವಿಷ ಇಲ್ಲ ಇಲ್ಲದೆ ಇರೋ ಹಾವು ಇತ್ತಂದ್ರೆ ಸರಳವಾಗಿ ಹಿಡಿತಾರೆ. ವಿಷ ಇದ್ದಿದ್ದು ನಾಗರ ಹಾವಾಗ್ಲಿ, ಫೋಟೋ ತೋರಿಸಿದ್ರಲ್ಲ ಆಗಲೇ ನಿಮ್ಗೆ ನೋಡಿದ್ರಲ್ಲ ನಾಲ್ಕು ಹಾವುಗಳು, ಅದ್ರೊಳಗೆ ನಾ ಕೊಬ್ರಾ ಅಂದ್ರೆ ನಾಗರ ಹಾವು ಬರ್ತೈತಿ. ಆ ನಾಗರ ಹಾವು ಇನ್ನೂ ಮೂರು ಹಾವು ಅದಾವ, ಅವು ಭಾಳ ವಿಷಕಾರಿ ಇರ್ತಾವ. ಆ ಥರದ ಹಾವುಗಳಿದ್ದು ಅಂದ್ರೆ ಸ್ವಲ್ಪ ಅದನ್ನ ಅದರಿಂದ ದೂರ ಇರ್ತಾರೆ, ಸ್ವಲ್ಪ ಕೇರ್ಫುಲ್ ಕೇರ್ಫುಲ್ ಆಗಿ ಹಿಡಿತಾರೆ. ಅದೇ ವಿಷ ಇಲ್ಲಾರ್ದ ಹಾವು ಇತ್ತಪ್ಪ ಅಂದ್ರೆ ಸರಳವಾಗಿ ಕೈ ಹಾಕಿ ಹಿಡಿತಾರೆ. ಅದು ಕಚ್ಚಿದ್ರು ಏನೂ ಆಗೋದಿಲ್ಲ. ಈಗ ಇರ್ವಿ ಕಚ್ತಾವ, ಚೇಳು ಕಚ್ತಾವ, ಚೇಳು ಕಚ್ಚಿದ್ರು ಏನಾಗಲ್ಲ. ಒಂದೊಂದು ವಿಷ ಏರ್ತಾವ, ಒಂದೊಂದು ಏರಂಗಿಲ್ಲ. ಅದೇ ರೀತಿ ಹಾವುಗಳನ್ನು ಇರ್ವಿ ಕಚ್ಚದಂಗ ಸ್ವಲ್ಪ ಆ ಕಚ್ಚಿದ ಜಾಗಕ್ಕೆ ಏನಾಗ್ತೈತಿ, ಸಮಸ್ಯೆ ಆಗ್ತೈತಿ.
ಆದ್ರೆ ಮನುಷ್ಯಾಗ ಏನೂ ಆಗೋದಿಲ್ಲ. ಆ ಆ ಇದ್ರ ಮೇಲೆ ಏನು ಮಾಡ್ತಾರೆ, ಹಾವುಗಳದ್ದು ವಿಷ ಐತೋ ಇಲ್ಲೋ ಅನ್ನೋದು ನೋಡಿಕೊಂಡು ಹಾವುಗಳನ್ನ ಹಿಡಿತಾರೆ. ಇತ್ತೀ ಇತ್ತೀಚಿಗಂತೂ ಸಣ್ಣ ಹುಡುಗರು ನೋಡಾತ್ತೀರಿ, ಹೆಣ್ಮಕ್ಳು ಹಿಡಿ ಹಿಡಿಲಕತ್ತಾರ ಈಗ, ಗೊತ್ತೈತ್ಲಾ ನಿಮ್ಗೆ. ಅದಕ್ಕೆ ಯಾವುದೇ ಹಾವು ಕಚ್ಚಲಿ ಅದು ವಿಷ ಇಲ್ಲ ಅಂತೇಳಿ ಕಚ್ಚಿಸ್ಕೊಳಕ್ ಹೋಗ್ಬೇಕು ಹೋಗ್ಬೇಡ್ರಿ. ಹೇಳಕ್ ಬರೋದಿಲ್ಲ ಯಾವ ರೀತಿ ಸಮಸ್ಯೆ ಆಗ್ತೈತೆ ಅಂತೇಳಿ. ಆದಷ್ಟು ಅದರಿಂದ ಕೇರ್ಫುಲ್ ಆಗಿರ್ರಿ ಅಂತ ಹೇಳಾಕ ಇದೊಂದು ಮುನ್ಸೂಚನೆ ಅಷ್ಟೇ. ಮತ್ತೇನಪ್ಪಾ ಅಂದ್ರ ಈ ಹಾವುಗಳಾಗ್ಲಿ ಯಾವುದೇ ಪ್ರಾಣಿಗಳಾಗ್ಲಿ, ಹುಲಿ, ಸಿಂಹ, ಹಾವ ಯಾವುದೇ ರೀತಿ ಪ್ರಾಣಿಗಳಾದ್ರೂ ಮನುಷ್ಯರಿಗೆ ಹೆದರ್ತಿರ್ತಾವ. ನಾವು ಅವಕ್ಕೆ ಹೆದರ್ತಿರ್ತೀವಿ, ಅವಕ್ಕೆ ನಾವು ಹೆದರ್ತಿರ್ತೀವಿ. ಅದೇ ರೀತಿ ಹಾವುಗಳನ್ನು ಅಷ್ಟೇ. ಹಾವುಗಳನ್ನ ಎಲ್ಲರೂ ಸಾಧು ಪ್ರಾಣಿ ಅಂತಾರೆ, ಗೊತ್ತೈತಿ ನಿಮ್ಗೆ, ಕೇಳಿರ್ಬೋದು. ಅದಕ್ಕೆ ಅದು ಅಷ್ಟು ಒಳ್ಳೇದೈತಿ, ಅಷ್ಟು ಕೆಟ್ಟದ್ದೈತಿ. ಅದಕ್ಕೆ ನಾವು ಏನಾದ್ರ ಏನು ಅದಕ್ಕೇನಾರ ನಾವು ತಡವಿದ್ರೆ, ನಮ್ಮ ಆಡು ಭಾಷೆದಾಗ ಹೇಳ್ಬೇಕಪ್ಪ ಅಂದ್ರೆ ಅದಕ್ಕೇನಾರ ನಾವು ತಡವಿದ್ರೆ, ಅದಕ್ಕೇನಾರ ಸಮಸ್ಯೆ ಮಾಡಿದ್ರೆ ಮಾತ್ರ ಕಚ್ತೈತೆ ಅದು. ಇಲ್ಲಪ್ಪ ಅಂದ್ರೆ ಎಷ್ಟೋ ಸಾರಿ ಮ ನಮ್ಮ ಹಳ್ಳಿ ಕಡೆ ಎಲ್ಲ ನಾವು ಮಲ್ಕೊಂಡಾಗ ನಮ್ಮ ಮೈ ಮೇಲೆ, ಕಾಲ ಮೇಲೆ, ಕೈ ಮೇಲೆಲ್ಲ ಹಾಯ್ದು ಹೋಗಿದ್ದು ಹಿಸ್ಟ್ರಿ ಐತಿ. ಯಾವುದೇ ರೀತಿ ಏನೂ ತೊಂದರೆ ಆಗಿ ಮಾಡೋದಿಲ್ಲ ಅವ. ಅವಕ್ಕೆ ನಾವೇನಾರ ತೊಂದರೆ ಮಾಡಿದೇವು ಅಂದ್ರೆ ಅವು ನಮ್ಗೆ ತೊಂದರೆ ಮಾಡ್ತಾವೆ ಅಷ್ಟೇ. ಯಾವುದೇ ರೀ ಯಾವುದೇ ಆಗಲಿ, ಈಗ ನಾಯಿ ಆಗಲಿ ಬೆಕ್ಕಾಗಲಿ, ಅದಕ್ಕೆ ನಾವು ಏನಾರ ಸಮಸ್ಯೆ ಮಾಡಕ್ಕೆ ಹೋದ್ರೆ ನಮಗೆ ಸಮಸ್ಯೆ ಮಾಡ್ತಾವೆ. ಇಲ್ಲಾಂದ್ರೆ ಅವ್ರ ಪಾಡಿಗೆ ಅವು ಇರ್ತಾವ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಜಗತ್ತೊಳಗೆ ದೇವ್ರು ಸೃಷ್ಟಿ ಮಾಡ್ಯಾನ ಅಂದಮೇಲೆ ಎಲ್ಲ ಥರ ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳು ಇರುವೆ. ಹಂಗಂತೇಳಿ ಯಾರ್ಯಾರಿಗೂ ತೊಂದರೆ ಮಾಡಂಗಿಲ್ಲ. ಅವಕ್ಕೆ ನಾವು ತೊಂದರೆ ಮಾಡಕ್ಕೆ ಹೋದ್ರೆ ಮಾತ್ರ ನಮಗೆ ತೊಂದರೆ ಮಾಡ್ತಾವೆ. ಇದನ್ನು ನೀವು ಫಸ್ಟಾಗಿ ತಿಳ್ಕೊರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಈ ಹೊಲಗಳ್ದಾಗ ಮನೆಯೊಳಗೆ ಅವು ನಮ್ಗೆ ತೊಂದರೆ ಮಾಡ್ತಾವ ಬಾ ಅಂತೇಳಿ ಕಿಶನ್ ನಾವು ಜಾಸ್ತಿ ಹಾವುಗಳು ಹೊಡಿತೀವಿ. ಆದ್ರೆ ಹೊಡ್ಯಾಕೆ ಹೋಗ್ಬೇಡ್ರಿ, ಅವು ಏನೂ ಯಾರಿಗೂ ಏನೂ ಮಾಡೋದಿಲ್ಲ. ಮತ್ತು ಒಂದೊಂದು ಸಾರಿ ನೀವು ನಾಗರ ಪಂಚಮಿ ಆ ಅದು ಇದು ಒಂದು ಸಲ ಒಂದು ಏನೋ ಒಬ್ಬೊಬ್ಬರಿಗೆ ಅವು ನಾಗದೇವತೆ ಅವ್ರ ಮನೆ ದೇವರಾಗಿರ್ತಾವ, ಏನೋ ಕುಲದೇವತೆ ಆಗಿರ್ತಾವ. ಯಾವುದು ಯಾವುದೇ ಪ್ರಾಣಿಗೂ ನಾವು ತೊಂದರೆ ಮಾಡಬಾರ್ದು. ಯಾಕಂದ್ರೆ ಅವಕ್ಕೆ ನಾವು ತೊಂದರೆ ಮಾಡಿದ್ರೆ ಅವು ನಮ್ಗೆ ತೊಂದರೆ ಮಾಡ್ತಾವೆ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇದೇ ರೀತಿ ಪ್ರಾಣಿಗಳನ್ನ ತೊಂದರೆ ಮಾಡ್ಕೋತ ಹೋದ್ರೆ ಮುಂದೊಂದು ದಿನ ಜಗತ್ತೊಳಗೆ ಯಾವ ಪ್ರಾಣಿಗಳು ಇರಂಗಿಲ್ಲ. ಅದಕ್ಕಾಗಿ ಯಾವುದೇ ರೀತಿ ಪ್ರಾಣಿಗಳಿಗೆ ಹಿಂಸೆ ಮಾಡಕ್ಕೆ ಹೋಗ್ಬೇಡ್ರಿ, ತೊಂದರೆ ಮಾಡಕ್ಕೆ ಹೋಗ್ಬೇಡ್ರಿ. ಅವು ಏನೂ ಮಾಡೋದಿಲ್ಲ, ಬಿಟ್ಬಿಡ್ರಿ. ಮತ್ತು ನಾವು ದೇವ್ರಂತೇಳಿ ಒಂದು ಕಾಲ್ದಾಗ ನಾವು ದೇವ್ರಂತ ಪೂಜಿಸ್ತೇವೆ, ಇನ್ನೊಂದು ಕಾಲ್ದಾಗ ಇನ್ನೊಂದು ಟೈಮ್ದಾಗ ಅವಕ್ಕೆ ಹೊಡೆದು ಸಾಯಿಸ್ತೀವಿ. ಈ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಎಷ್ಟೋ ನನಗೆ ಅನುಭವ ಆಗಿದಾವ, ಕೈ ಮೇಲೆ ಮೈ ಮೇಲೆ ಕಾಲ ಮೇಲೆ ಎಷ್ಟೋ ಹಾವುಗಳು ಹೋಗಿದಾವ. ಗಾಡಿ ಹೋಗುವ ಹೊತ್ನ್ಯಾಗ, ಗಾಡಿ ಮೇಲೆ ಹೋಗುವ ಹೊತ್ನ್ಯಾಗ ಗಾಡಿ ಮೇಲೇನೆ ಎಷ್ಟೋ ಗಾಡಿ ಒಳಗಡೆ ಕುಂತಿರ್ತಾವ, ಗಾಡಿ ಮೇಲೆ ಕುಂತಿರ್ತಾವ. ನಾವು ಹೋಗೋ ಹೊತ್ನ್ಯಾಗ ಕೈ ಮೇಲೆ ಕಾಲ ಮೇಲೆ ಎಲ್ಲ ಹಾಯ್ದು ಹೋಗ್ತಾವ. ಅವು ಏನೂ ಮಾಡೋದಿಲ್ಲ. ನಾವು ತೊಂದರೆ ಮಾಡಿದ್ರೆ ಮಾತ್ರ ತೊಂದರೆ ಮಾಡ್ತಾವ. ನನಗೆ ಎಷ್ಟೋ ಸಾರಿ ಎದುರಿಗೆ ಬಂದವು ಗಾಡಿ ಮೇಲೆ ಹೋಗುವ ಹೊತ್ನ್ಯಾಗ. ನನ್ನ ನನ್ನ ದೊಡ್ಡ ನನ್ನ ಜೀವನದಾಗ ಅನುಭವ ಅಂದ್ರೆ ದೊಡ್ಡ ಹಾವು. ನಾವು ಹೋಗುವ ಹೊತ್ನ್ಯಾಗ ಬೈಕ್ ಮೇಲೆ ನನ್ನ ಎದುರಿಗೆ ಗಾಡಿ ಮೇಲೆ ಡೂಮ್ ಮೇಲೆ ಕುಂತಿತ್ತದ. ಆ ಅನುಭವ ಭಾಳ ಜೀವನದಾಗ ಮರಿಲಾರ್ದಂಥದ್ದು ಅನುಭವ ಐತದ. ಅದಕ್ಕೆ ಯಾವುದೇ ರೀತಿ ನಮ್ಗೆ ತೊಂದರೆ ಮಾಡೋದಿಲ್ಲ.
ಮತ್ತು ಯಾವುದೇ ರೀತಿ ಹಾವು ಹಾವುಗಳನ್ನ ಹೊಡೆಯಕ್ಕೆ ಹೋಗ್ಬೇಡಿ. ಓಕೆ, ನಾನು ಹೇಳೀನಿ ಅಂತೇಳಿ ಕಿಶಿಂದ ಏ ವಿಷ ಇರಲ್ಲ ಬಿಡು ಅಂತೇಳಿ ಕಡಸ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ನಾ ನನಗೆ ಅನ್ಸಿದ್ದು ನಾನು ಹೇಳೀನಿ, ಮತ್ತು ಅನ್ಸಿದ್ದಲ್ಲ ಇದು ನಾನು ಕಿವಿಯಾರೆ ಕೇಳಿದ್ದು. ನಾನು ಹಿಂಗೆ ಒಂದು ಕಡೆ ಒಬ್ಬರು ದೊಡ್ಡವ್ರು ಹೇಳಿದ್ದು ಕೇಳಿದ್ದು ಇದನ್ನು. ಮತ್ತು ನೀವು ಬೇಕಂದ್ರೆ ಇದು ಸರಿ ಏನೋ ತಪ್ಪು ಅಂತೇಳಿ ಗೂಗಲ್ ಮಾಡಿ ನೋಡ್ಬೋದು. ಮತ್ತು ನಾನು ಒಬ್ಬರು ದೊಡ್ಡವ್ರ ಕಡೆಯಿಂದ ಅದಕ್ಕೆ ಕೇಳಿದ್ದು, ಇದು ನನಗೆ ಸರಿ ಅನ್ಸೈತಿ, ಅವ್ರು ಹೇಳಿದ್ದು ಸರಿ. ಯಾಕಂದ್ರೆ ಅವರು ಒಂದು ಮೆಡಿಕಲ್ ಫೀಲ್ಡ್, ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಇರುವವರೇ ನನಗೆ ಇದನ್ನು ಹೇಳಿದಾರ. ನನಗೆ ಇದನ್ನು ಕೇಳಿಸ್ಕೊಂಡು ನನಗೆ ಇದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಅನ್ನಿಸ್ತು. ಯಾಕಪ್ಪ ಅಂದ್ರೆ ಎಷ್ಟೋ ಜನ ಹಳ್ಳಿ ಒಳಗೆ ಇರ್ತೀರಿ, ಹಾವುಗಳು ಓಡಾಡ್ಕೋತಾನೆ ಇರ್ತಾವ. ಅದಕ್ಕೆ ಇದೊಂದು ನಿಮ್ಗೆ ಮೋಟಿವೇಶನ್, ನಿಮ್ಗೆ ಅದೊಂದು ಸಲಹೆ ಹೇಳ್ಬೇಕಂತ ಅನ್ನಿಸ್ತು. ದಯವಿಟ್ಟು ಹಾವುಗಳನ್ನ ದೂರ ಸರೀರಿ, ಆದ್ರೆ ಅದು ವಿಷ ಇಲ್ಲ ಅಂತೇಳಿ ಕಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಹಿಡಿಯಕ್ಕೆ ಹೋಗ್ಬೇಡ್ರಿ ಗೊತ್ತಿಲ್ಲಾರ್ದೆ. ಅವು ಹಿಡಿಬೇಕಂದ್ರೆ ಎಲ್ಲ ಟೆಕ್ನಿಕ್ ಇರ್ತಾವೆ, ಟೆಕ್ನಿಕ್ ಟೆಕ್ನಿಕ್ ಮೇಲೆ ಹಿಡಿತಿರ್ತಾರೆ ಅವ್ರು. ಯಾಕಂದ್ರೆ ಅವಕ್ಕೆ ನಾವು ಏನೋ ಹಿಡಿಯಕ್ಕೆ ಹೋಗಿ ಏನಾರ ಎಲ್ಲಾರ ಟಚ್ ಮಾಡಿದ್ರೆ ಅವು ಹೆಂಗೆ ಹಿಡಿಬೇಕು, ಎಲ್ಲಿ ಹಿಡಿಬೇಕು ಅನ್ನೋದು ಅವ್ರಿಗೆ ಅಷ್ಟೇ ಗೊತ್ತಿರ್ತೈತಿ. ಅವ್ರ ಬಗ್ಗೆ ಏನೂ ಮಾತಾಡಂಗಿಲ್ಲ ನಾನು. ಯಾಕಪ್ಪ ಅಂದ್ರೆ ಅವರೆಲ್ಲ ಟೆಕ್ನಿಕ್ ಕಲ್ತು ಬಂದಿರ್ತಾರೆ, ಹಿಡಿಬೇಕನ್ನೋದು ಹಿಡಿತಾರೆ. ಓಕೆ, ಆದರೂ ಎಷ್ಟೇ ಅವರು ಟ್ಯಾಲೆಂಟೆಡ್ ಇದ್ರೂ ಅವ್ರಿಗೆ ಎಷ್ಟೋ ಸಾರಿ ಕಚ್ಚಿರ್ತಾವೆ, ನೋಡಿರ್ತೀರಿ ನೀವು. ಅದಕ್ಕೆ ಯಾವುದೇ ರೀತಿ ತೊಂದರೆ ಮಾಡ್ಕೋಬೇಡ್ರಿ. ನಾ ಹೇಳೀನಿ ಅಂತೇಳಿ ಕಿಶಿಂದ ಹೇಗೆ ಹೇಳಿದಾನ ಅಂತೇಳಿ ಕಿಶಿಂದ ಕಡಿಸ್ಕೊಳಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಮತ್ತು ನಾನೇ ಇದನ್ನು ಹೇಳಿದ್ದು ಸರಿ ಅನ್ಸಿದ್ರೆ ಸರಿ ಅಂತ ಕಮೆಂಟ್ ಮಾಡಿರಿ, ತಪ್ಪು ಅನ್ಸಿದ್ರೆ ತಪ್ಪು ಅಂತ ಕಮೆಂಟ್ ಮಾಡಿರಿ. ಮತ್ತು ನಾ ಹೇಳಿದ್ದ ಏ ನೀ ಏನು ಹೇಳ್ತೀವಿ ಹೋಗೋ ಮೇಲೆ ನಮಗೆಲ್ಲ ಗೊತ್ತೈತೆ ಅನ್ನೋರಿದ್ರೆ ಅದನ್ನು ಕಮೆಂಟ್ ಮಾಡಿರಿ. ಓಕೆ, ಇವತ್ತಿನ ಈ ಮೋಟಿವೇಶನ್ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಏನಾರ ಹೊಸದು ಏನಾರ ಒಂದು ಹೊಸ ವಿಷಯಗಳು ತೊಗೊಂಡು ಬರೋನು. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ರಿ. ಚಲೋ ಒಳ್ಳೆ ಸಪೋರ್ಟ್ ಸಿಗಾಕತ್ತೈತಿ. ಒಂಥರ ಕಾಮಿಡಿ ವಿಡಿಯೋಗಳು ಮಾಡಿದ್ರೆ ಸಪೋರ್ಟ್ ಜಾಸ್ತಿ ಸಿಗ್ತೈತಿ. ಈ ಥರ ಮೋಟಿವೇಶನ್ ವಿಡಿಯೋಗಳು ನೋ ಮಾಡಿದ್ರೆ ಯಾರೂ ನೋಡಂಗಿಲ್ಲ. ಸುಮ್ಮನೆ ನಮ್ಗೆ ಅನ್ಸಿದ್ದು ನಾಲ್ಕು ಜನಕ್ಕೆ ಹಂಚ್ಕೋಬೇಕಂತೇಳಿ ಕಿಶನ್ ಇಂಥ ವಿಡಿಯೋಗಳು ಮಾಡ್ತಿರ್ತೀನಿ. ದಯವಿಟ್ಟು ವೀಕ್ಷಿಸಿ, ಹಾಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿಕೊಡ್ರಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ ಧನ್ಯವಾದಗಳು.